ರಾಜ್ಯಪಾಲರ ಭಾಷಣದ ಸಂದರ್ಭದಲ್ಲಿ ಪತ್ರಿಕೆಗಳು ಸರ್ಕಾರದ ಬಗ್ಗೆ ಒಳ್ಳೆಯ ವಿಷಯಗಳನ್ನ ಬರೆದಿದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡ್ತಾ ಇದ್ರು. ಪತ್ರಿಕೆಗಳು ನಮ್ಮ ಸರ್ಕಾರದ ಬಗ್ಗೆ ಇಷ್ಟೆಲ್ಲ ಒಳ್ಳೆಯ ಸಂಗತಿಗಳನ್ನ ಬರೀತಾ ಇದೆ ಅಂತೇಳಿ ಪತ್ರಕರ್ತರ ಬಗ್ಗೆ ಒಳ್ಳೆಯ ಸಂಗತಿಗಳು ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡ್ತಾ ಇದ್ರು. ಇವತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬಂದ್ರೆ ಪತ್ರಕರ್ತರನ್ನ ಬೆದರಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಒಂದು ಕಡೆ ಸರ್ಕಾರನ ಹೊಗಳಿದ್ರೆ ಸರಿ, ಪತ್ರಕರ್ತರು ಸರಿ, ಪತ್ರಿಕಾ ಮಾಧ್ಯಮ ಸರಿ. ಸರ್ಕಾರದ ವಿರುದ್ಧ ಏನು ಬರ್ದಿಲ್ಲ ಅವರು. ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತದ್ದು ನಡೆದ ಘಟನೆ ಏನು ಅಂತ ಅದನ್ನ ಬೆದರಿಸ್ತೀರಿ ಅಂತಂದ್ರೆ, ನಾನು ಖರ್ಗೆ ಅವರ ಟ್ವೀಟ್ ಅನ್ನು ಓದ್ತೇನೆ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರ ಟ್ವೀಟ್ ಅನ್ನು ಓದ್ತೇನೆ. ಒಂದ್ ನಿಮಿಷ ಅವಕಾಶ ಕೊಡಿ. ದೇಶದಲ್ಲಿ ಬಿಜೆಪಿ ಸವಾಲುಗಳನ್ನು ಎದುರಿಸುವ ಸಂದರ್ಭಗಳಲ್ಲೆಲ್ಲ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತ ಶಬ್ದ ಸದ್ದು ಮಾಡುತ್ತದೆ. ಮಾಧ್ಯಮದ ಸ್ನೇಹಿತರಲ್ಲಿ ಕೇಳಬೇಕು ಎನಿಸುವ ಒಂದಿಷ್ಟು ಪ್ರಶ್ನೆಗಳನ್ನು ಹುಟ್ಟಿಕೊಳ್ಳುತ್ತವೆ. ಒಬ್ರು ಕ್ಯಾಬಿನೆಟ್ ಮಿನಿಸ್ಟರ್ ಹೇಳುವಂತದ್ದು. ವಿಜಯೋತ್ಸವ ಆಚರಣೆಯ ವೇಳೆ ಅಲ್ಲಿ ಉಪಸ್ಥಿತರಿದ್ದ ಒಂದಿಷ್ಟು ಮಾಧ್ಯಮ ಸ್ನೇಹಿತರು ಅಲ್ಲಿ ನಾಸೀರ್ ಸಾಬ್ ಜಿಂದಾಬಾದ್ ಎಂದು ಕೂಗಿರುವುದಾಗಿ ಹೇಳಿದ್ದಾರೆ. ಇವರೇ ಜಡ್ಮೆಂಟ್ ಕೊಟ್ಟರು. ಅಕಸ್ಮಾತ್ ಅಲ್ಲಿ ಪಾಕಿಸ್ತಾನ್ ಎಂದು ಕೂಗಿದ್ದರೆ ಎಲ್ಲರಿಗೂ ಒಂದೇ ರೀತಿ ಕೇಳಿಸಿರಬೇಕಲ್ಲವೇ? ಅಕಸ್ಮಾತ್ ಆತ ನಿಜಕ್ಕೂ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ್ದರೆ ಸಹಜವಾಗಿ ಪತ್ರಕರ್ತರ ಪ್ರಜ್ಞೆ ಜಾಗೃತವಾಗಿ ಆತನತ್ತ ಗಮನ ಹರಿಸುತ್ತಿದ್ದರು, ಆತನತ್ತ ಕ್ಯಾಮೆರಾ ತಿರುಗಿಸುತ್ತಿದ್ದರು, ಆತನ ಮೇಲೆ ಮುಗಿಬೀಳುತ್ತಿದ್ದರು. ಆದರೆ ಅಲ್ಲಿ ಪತ್ರಕರ್ತರು ಆತನತ್ತ ಕಿಂಚಿತ್ತೂ ಗಮನ ಹರಿಸಿರುವುದಿಲ್ಲ. ಆತ ಆಗ ಕೂಗಿದ್ದೇ ಆದಲ್ಲಿ ಅಲ್ಲಿ ನೆರೆದಿದ್ದವರು ಖಂಡಿತ ಸುಮ್ಮನಿರುತ್ತಿರಲಿಲ್ಲ. ಕೂಡಲೇ ಆ ವ್ಯಕ್ತಿಯನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸುತ್ತಿದ್ದರು. ಪತ್ರಕರ್ತರೂ ಸೇರಿದಂತೆ ಅಲ್ಲಿ ನೆರೆದಿದ್ದವರೆಲ್ಲರೂ ಮ್ಯಾನರಿಸಂನಲ್ಲಿ ಯಾವುದೇ ಬದಲಾವಣೆ ಆಗಿರುವುದಿಲ್ಲ. ಅಂದ್ರೆ ಪತ್ರಕರ್ತರನ್ನ ಒಂದು ಗುಂಪಿಗೆ ಸೇರಿಸ್ಬಿಟ್ರು. ಅಕಸ್ಮಾತ್ ಆ ವ್ಯಕ್ತಿ ಹಾಗೆ ಘೋಷಣೆ ಕೂಗಿದ್ದರೆ ಅಲ್ಲಿನ ಪತ್ರಕರ್ತರ ಯುನೈಟೆಡ್ ಕಾಮ ದೇಶಭಕ್ತಿ ಜಾಗೃತವಾಗದೆ ಸಹಜವಾಗಿದ್ದಿದ್ದೇಕೆ? ಏನೂ ನಡೆದೇ ಇಲ್ಲ ಎನ್ನುವಂತೆ ನಡೆದುಕೊಂಡಿದ್ದೇಕೆ? ಪತ್ರಕರ್ತ ಸ್ನೇಹಿತರೇ ಉತ್ತರಿಸಬೇಕು. ಮಾಧ್ಯಮ ಜಾಗೃತವಾಗಲಿ, ಜಾಗೃತ ಮಾಧ್ಯಮ ಜನ ಕಲ್ಯಾಣಕ್ಕೆ ಕಾರಣವಾಗಲಿ, ಈ ರೀತಿ ಭಜನೆಗಲ್ಲ ಅಂತ ಒಬ್ರು ಕ್ಯಾಬಿನೆಟ್ ಸದಸ್ಯರು ಪತ್ರಕರ್ತರ ಬಗ್ಗೆ ಟ್ವೀಟ್ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಮುಖ್ಯಮಂತ್ರಿಗಳು ಸರ್ಕಾರದ ಬಗ್ಗೆ ಪತ್ರಕರ್ತರು ಒಳ್ಳೊಳ್ಳೆ ಲೇಖನಗಳು ಬಂದಿದ್ದನ್ನ ನಮ್ಮ
ಅವರೇ, ಇಲ್ಲ ಕೊಡ್ತೀನಿ, ನಾ ಮಾತಾಡ್ತೀನಿ. ಇಲ್ಲ,
ಮಾತಾಡಕತ್ತಾರ,
ಸರ್ಕಾರದ ಪ್ರಶಂಸೆ ಅಂತ ಹೇಳ್ತಾರೆ.
ತಾವು ಹೆಸರು ಹೇಳಿದಾರೆ, ಅದಕ್ಕೆ
ಮಾತಾಡ.
ನಮ್ಮ ಸರ್ಕಾರ, ನಾನು ಒಂದು ಶಬ್ದನೂ ಬೇರೆ ಹೇಳಲಿಲ್ಲ ಪ್ರಿಯಾಂಕಾ, ನಾನು ಒಂದು ಶಬ್ದನೂ ಬೇರೆ ಹೇಳಲಿಲ್ಲ.
ಇಲ್ಲ. ಸುನಿಲ್ ಅವರೇ, ಒಂದ್ ನಿಮಿಷ. ಹೌದು, ನಾನೆಲ್ಲ ಹೇಳ್ತಿದ್ದೀನಿ, ನಾನೆಲ್ಲ ಹೇಳ್ತಾ ಇದ್ದೀನಿ, ಬೇರೆ ಹೇಳ್ತೀರಂತೆ.
ಒಂದ್ ನಿಮಿಷ, ನಾನು ಇಲ್ಲ, ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಉತ್ತರ ಕೊಡಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇದೆ.
ನಾನು ಈಲ್ಡಾಗ್ಲಿಲ್ಲ, ನಾನು ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ.
ಇಲ್ಲ, ಈಗ ಮತ್ತೆ ಹೆಸರೇನೆ ಕೇಳಿದ್ರಿ. ಇಲ್ಲ ಅಧ್ಯಕ್ಷರೇ, ನಮ್ಮ ಹೆಸರು ಹೇಳ್ಬಿಟ್ಟು ಉಲ್ಲೇಖಿಸ್ಬಿಟ್ಟು ಅವ್ರು ಇದು ನಮ್ಗೆ ಬಿಡೋದಿಲ್ಲ ಅಂದ್ರೆ ಇದೇನಾಯ್ತು ಮತ್ತೆ?
ಮಾನ್ಯ ಅಧ್ಯಕ್ಷರೇ, ಅಂದ್ರೆ
ಇಲ್ಲ, ಅವ್ರು ತಾನೇ ಹೇಳಿದ್ದು ನಮ್ಮ ಹೆಸರು ನಮಗೆ ಇಲ್ಲ.
ಸರ್ಕಾರದ ಏನು ಅಂತಂದ್ರೆ
ನಾವೆಲ್ಲಿ ಹೇಳಿಲ್ಲ ಅಂತ ಹೇಳ್ತಾ ಇರೋದು.
ಈ ಸರ್ಕಾರದ ಧೋರಣೆ ಇಬ್ಬಗೆಯ ಧೋರಣೆ ಈ ಸರ್ಕಾರದ್ದು.
ನಾವೇನ್ ಮಾಧ್ಯಮದವರು ಮಾಡಿರೋ ತಪ್ಪಂತ ಹೇಳ್ತಾ ಇದೀವ? ಇಲ್ಲ ಅಧ್ಯಕ್ಷರೇ, ಹಿಟ್ ಅಂಡ್ ರನ್ ಮಾಡಂಗಿಲ್ಲ ಸುನಿಲ್ ಅವರೇ, ಹಿಟ್ ಅಂಡ್ ರನ್ ಮಾಡಬೇಡಿ ದಯವಿಟ್ಟು.
ಒಂದು ಕಡೆ ಸರ್ಕಾರ ಪ್ರಶಂಸೆಯನ್ನ ಮಾಡಿದ್ರೆ ಮುಖ್ಯಮಂತ್ರಿಗಳು ಸ್ವತಃ ನಮಗೆ ಪ್ರಶಂಸೆ ಮಾಡಿದ್ರು ಅಂತ ಹೇಳ್ತಾರೆ.
ಇಲ್ಲ ಅಧ್ಯಕ್ಷರೇ,
ಯಾವುದೋ ಘಟನೆಯ ಬಗ್ಗೆ ಪತ್ರಕರ್ತರನ್ನು ಪ್ರಶ್ನೆ ಮಾಡಕ್ ಹೋದ್ರೆ ಸ್ವತಃ ರಾಜ್ಯಸಭಾ ಸದಸ್ಯರು ಹಂಗೆ ನಡೆದಿಲ್ಲ ಹೋಗ್ರಿ ಅಂತ ಬರೀತಾರೆ.
ಇಲ್ಲ ಅಧ್ಯಕ್ಷರೇ, ಇದು ಹಿಟ್ ಅಂಡ್ ರನ್ ಯಾಕೆ ಕೇಳಕ್ ಶಕ್ತಿನೇ ಇಲ್ಲ ಅಲ್ಲ?
ಈ ಸರ್ಕಾರ ಒಂದ್ ಕಡೆ ಏನ್ ಹೇಳುತ್ತೆ? ಈ ಸರ್ಕಾರ ಒಂದ್ ಕಡೆ ಏನ್ ಹೇಳುತ್ತೆ? ಕೈ ಮುಗಿದು ಒಳಗೆ ಬಾ, ಧೈರ್ಯವಾಗಿ ಪ್ರಶ್ನಿಸು ಅಂತ ಹೇಳುತ್ತೆ.
ಅವರು ತಮ್ಮ ಅಭಿಪ್ರಾಯ
ಧೈರ್ಯವಾಗಿ ಪ್ರಶ್ನಿಸಿದ್ದಂತ ಪತ್ರಕರ್ತರನ್ನ ಯಾಕೆ ಈ ಸರ್ಕಾರ ಬೆದರಿಸುತ್ತೆ?
ಧೈರ್ಯವಾಗೇ ಪ್ರಶ್ನಿಸ್ಬೇಕು. ಅದು
ಅಲ್ಲ, ತಮ್ಮ
ಇವತ್ತು ಯಾಕೆ
ಬೆದರಿಕೆ ಆಗಿದೆ ಅದ್ರಲ್ಲಿ.
ಅಭಿಪ್ರಾಯವನ್ನ ಟ್ವೀಟ್ ಮಾಡಿದ್ದಾರೆ.
ಬೆದರಿಸುತ್ತೆ ಅಂತ ಕೇಳೋದು.
ತಮ್ಮ ಅಭಿಪ್ರಾಯವನ್ನ ಟ್ವೀಟ್ ಮಾಡಿದ್ದಾರೆ.
ಇವತ್ತು ಸರ್ಕಾರದ
ಅವರ ಅಭಿಪ್ರಾಯ ಟ್ವೀಟ್ ಮಾಡಿದ್ದಾರೆ.
ಅಧ್ಯಕ್ಷರೇ, ಸುನಿಲ್ ಅವರೇ,
ಸರ್ಕಾರ ಉತ್ತರ ಕೊಡುವಾಗ ಅದ್ರ ಬಗ್ಗೆ
ಮಾನ್ಯತೆ ನಾನು ಈಲ್ಡಾಗ್ತೇನೆ ಸರ್,
ನೋಡಿ, ಹೇಳಿದ್ಮೇಲೆ
ಹೇಳ್ತದೆ.
ಕೂತ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ.
ಕೇಳೋ ಧೈರ್ಯನೂ ಇರ್ಬೇಕಪ್ಪ
ಯಾರು ಬೇಡ ಅಂತ ಹೇಳಿದ್ರು?
ಸುನೀಲ್ ಅವರೇ,
ನಿಮ್ಗೆ.
ನೀವು ಎಲ್ಲದಕ್ಕೂ ಎದುರ್ಕೋಬೇಡಿ, ಎಲ್ಲದಕ್ಕೂ ಎದುರ್ಕೋಬೇಡಿ, ಆಮೇಲೆ ಮಾತಾಡಿ.
ಜನ ಹೇಳೋ ಧೈರ್ಯ ಅಲ್ಲ, ಕೇಳೋ ಧೈರ್ಯನೂ ಇಟ್ಕೋಬೇಕು ನೀವು.
ಅವರ ಅಭಿಪ್ರಾಯವನ್ನ ಅವ್ರು ವ್ಯಕ್ತ ಮಾಡಿದ್ದಾರೆ.
ನೀವೇ ತಾನೇ ಹೆಸರು ಉಲ್ಲೇಖಿಸಿರೋದು,
ನಾನು
ಸರ್ಕಾರ ಉತ್ತರ ಕೊಡುವಾಗ ಹೇಳ್ತದೆ.
ನೀವೇ ತಾನೇ ಹೆಸರು ಉಲ್ಲೇಖಿಸಿರೋದು.
ಮಾನ್ಯ ಅಧ್ಯಕ್ಷರೇ,
ಅವ್ರ
ಹಿಟ್ ಅಂಡ್ ರನ್ ಮಾಡೋದ್ರಲ್ಲಿ
ನಾನು
ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ.
ಏನಿದೆ?
ಸುನಿಲ್ ಕುಮಾರ್ ಅವರೇ, ಅವರ ಮಂತ್ರಿಗಳ ಹೆಸರನ್ನ ನೀವು ಉಲ್ಲೇಖ ಮಾಡಿದ್ರಿ, ಅವ್ರು ಹೇಳ್ಬೇಕಲ್ಲ.
ಪಾಕಿಸ್ತಾನದ ಕುರಿತಂತೆ ಯಾರು ಈ ರೀತಿ ಘೋಷಣೆ ಕೂಗಿದ್ದಾರೆ, ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮೆ ಕೊಡಬಾರ್ದು.
ಯಾರೂ ಸಹಿಸೋದಿಲ್ಲ, ಯಾರೂ ಸಹಿಸೋದಿಲ್ಲ.
ಯಾರೋ ಒಬ್ಬನ ಬಂಧನ ಆಯಿತು ಅನ್ನುವ ಕಾರಣಕ್ಕೆ ಇಡೀ ಪ್ರಕರಣವನ್ನ ಬಿಡಬೇಡಿ. ಇಡೀ ಪ್ರಕರಣದ ಬಗ್ಗೆ NIA ತನಿಖೆ ಕೊಡಿ ನೀವು ಇದನ್ನ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಘಟನೆಯನ್ನ ಎಳೆಯಾಗಿ ಇಟ್ಕೊಂಡು ನಡೀತಾ ಇರೋದಲ್ಲ.
ಮಾಡ್ತಾರೆ.
ಜಿನ್ನಾ ಮಾನಸಿಕತೆಯ ಸರ್ಕಾರ ಇಲ್ಲಿ ಇರೋದ್ರಿಂದ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ನಡೀತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ತನಿಖೆ ಮಾಡ್ತೇವೆ ಅಂತ ಹೇಳಿ.
ಯಾಕೆ ಅಂತಂದ್ರೆ ಒಂದು ಘಟನೆ ಅಲ್ಲ, ಕರ್ನಾಟಕದಲ್ಲಿ ಹತ್ತು ಹಲವು ಘಟನೆಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನಡೆದಿದೆ. ಅದರ ಮುಂದುವರಿದ ಭಾಗ ಇವತ್ತಿನ ವಿಧಾನಸೌಧದ ಶಕ್ತಿಸೌಧದ ತನಕ ಬಂದಿದೆ. ಹಾಗಾಗಿ ಇದರ ಹೊಣೆಯನ್ನ ಸರ್ಕಾರವೇ ಹೊರಬೇಕು.
ಹಿಂದೆ ಸಿಂದಗಿಯಲ್ಲಾಗಿದೆ.
ಇಲ್ಲಿಯ ತನಕ ಯಾರೂ ಕೂಡ ಬಂಧನ ಆಗ್ಲಿಲ್ಲ, ವಿಚಾರಣೆಗೆ ಒಳಪಡಿಸ್ಲಿಲ್ಲ.
ಸುನಿಲ್ ಕುಮಾರ್ ಅವರೇ, ಹಿಂದೆ ಸಿಂದಗಿಯಲ್ಲಾಗಿದೆ ಒಂದು.
ನಾವು ತನಿಖೆ ಮಾಡ್ತೇವೆ, ವಿಚಾರಣೆ ಮಾಡ್ತೇವೆ ಅಂತಂದ್ರೆ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರ ಹೊರಟಿದೆ?
ಸಿಂದಗಿಯಲ್ಲಿ ಸುನಿಲ್ ಕುಮಾರ್ ಅವರೇ, ಹಿಂದೆ ಸಿಂದಗಿಯಲ್ಲಾಗಿದೆ ಒಂದು ಬಿಜಾಪುರದಲ್ಲಿ.
ದಯಮಾಡಿ ಮುಖ್ಯಮಂತ್ರಿಗಳಿದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಇದಕ್ಕೆ ಅವರೇ ನೈತಿಕ ಹೊಣೆಯನ್ನು ಹೊರಬೇಕು ಬಿಟ್ರೆ ಬೇರೆ ಇನ್ಯಾವುದೋ ತನಿಖೆಗಳು ನಡೀತಾ ಇದೆ ಅಂತೇಳಿ ಸರ್ಕಾರ ನುಣುಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಅದನ್ನ ಕೇಳ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಮತ್ತೆ ಮತ್ತೆ ಸ್ಪಷ್ಟ ಮಾಡ್ತೇನೆ. ಹಾಗಾಗಿ ಎಲ್ಲ ವಿಷಯಗಳನ್ನ ಬದಿಗೊತ್ತಿ ದಯಮಾಡಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಉತ್ತರ ಕೊಡಿ. ಈ ಘಟನೆ ಇವತ್ತು ಬಹಳ ಲಘುವಾಗಿ ತೆಗೆದುಕೊಳ್ಬೇಡಿ ಈ ಘಟನೆಯನ್ನ. ಇವತ್ತು ಪಾಕಿಸ್ತಾನದ ಘೋಷಣೆಯನ್ನು ಹಾಕಿದಂತವ್ರು ನಾಳೆ ಪಾಕಿಸ್ತಾನದ ಧ್ವಜವನ್ನು ಹಾಕ್ಲಿಕ್ಕೂ ಕೂಡ ಹಿಂದೇಟ್ ಹಾಕೋದಿಲ್ಲ ಅಂತ.